We are proud to.
ಎಲ್ರಿಗೂ ನಮಸ್ತೆ. ನಾನು Sundaresh KS, Sundaresh study centre ಪರವಾಗಿ ಎಲ್ರಿಗೂ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಯೂಟ್ಯೂಬ್ನಲ್ಲಿ ಪ್ರತಿ ದಿವಸ ರಾತ್ರಿ 9 ಗಂಟೆಗೆ ಕ್ಲಾಸ್ ಮಾಡ್ತೀನಿ. ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಡೇಟ್ ಮಾಡ್ತೀನಿ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಟೆಲಿಗ್ರಾಮ್ ಚಾನಲ್ ನೀವು ಜಾಯ್ನ್ ಆದರೆ ಸುಂದರೇಶ್ ಸ್ಟಡಿ ಸೆಂಟರ್ ಅಂತ ಇದೆ. ನೀವು ಜಾಯ್ನ್ ಆದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಯನ್ನು ಅಲ್ಲಿ ಒದಗಿಸ್ತೀನಿ. ನಾನು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾಗಿರ್ತಕ್ಕಂಥ ಹುದ್ದೆಗಳು 2007 PSI ಸಿವಿಲ್ನಲ್ಲಿ ಫಸ್ಟ್ ಅಟೆಂಪ್ಟು GM rural 131ನೇ ರ್ಯಾಂಕನ್ನ ತಗೊಂಡು ನಾನು ಸೆಲೆಕ್ಟ್ ಆದೆ. 2007ರಿಂದನೂ PSIಗೆ ಸಿದ್ಧತೆ ನಡೆಸ್ತಾ ಇರ್ತಕ್ಕಂಥವ್ರಿಗೆ ಯಾವ ರೀತಿ ಸಿದ್ಧತೆ ನಡೆಸಬೇಕು, ಪತ್ರಿಕೆ 1 ಪ್ರಬಂಧ ಯಾವ ರೀತಿ ಬರೀಬೇಕು, ಸಂಕ್ಷಿಪ್ತ ಲೇಖನವನ್ನು ಯಾವ ರೀತಿ ಬರೀಬೇಕು, ಭಾಷಾಂತರವನ್ನು ಹೇಗೆ ಕಲ್ತ್ಕೋಬೇಕು, ಪತ್ರಿಕೆ 2ರಲ್ಲಿ ನಕಾರಾತ್ಮಕ ಅಂಕಗಳಿರೋದ್ರಿಂದ ಎಷ್ಟು ಅಂಕ ಅಟೆಂಡ್ ಮಾಡಬೇಕು, ಎಷ್ಟು ಅಂಕ ಬಿಡಬೇಕು, ಮತ್ತು ಸಂದರ್ಶನ ಇದ್ದಂಥ ಸಂದರ್ಭದಲ್ಲಿ ಸಂದರ್ಶನಕ್ಕೆ ಹಾಜರಾಗ್ತಕ್ಕಂಥವರಿಗೆ ಕೆಲವೊಂದು ಮಾಹಿತಿಗಳನ್ನು, ಕೆಲವೊಂದು ವಿಚಾರಗಳನ್ನ ಹಂಚ್ಕೊಂಡಿದ್ದೀನಿ. ಈಗ ಸಂದರ್ಶನ ಇಲ್ಲ, ಪತ್ರಿಕೆ 1 ಮತ್ತು ಪತ್ರಿಕೆ 2. ಇವತ್ತಿನ ಕ್ಲಾಸಲ್ಲಿ ನಾನು ಪತ್ರಿಕೆ 1 ಪ್ರಬಂಧ ಮತ್ತು ಸಂಕ್ಷಿಪ್ತ ಲೇಖನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವಿಚಾರಗಳನ್ನ ಮಾತಾಡ್ತೀನಿ. PSI ಇರ್ಬೋದು, RSI ಇರ್ಬೋದು, ಅಥವಾ KSRP, ಅಥವಾ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಿದಾವೆ ಅಂತ ಏನು ಕೆಲವೊಂದರಲ್ಲಿ ಸಂಕ್ಷಿಪ್ತ ಲೇಖನ ಇಲ್ಲ. ಮುಂಬರುವಂಥ PSI civil ನೇಮಕಾತಿನಲ್ಲಿ ಪ್ರಬಂಧ ಮತ್ತು ಸಂಕ್ಷಿಪ್ತ ಲೇಖನ ಎರಡೂ ಇರುತ್ತೆ ಪತ್ರಿಕೆ 1ರಲ್ಲಿ. ಅದ್ರ ಜೊತೆ ಭಾಷಾಂತರ ಇರುತ್ತೆ, ಇಂಗ್ಲೀಷ್ ಮತ್ತು ಕನ್ನಡ, ಕನ್ನಡದಿಂದ ಇಂಗ್ಲೀಷ್ಗೆ, ಇಂಗ್ಲೀಷಿಂದ ಕನ್ನಡಕ್ಕೆ. ಅದು ನಾನೇನು ತರಗತಿಗಳನ್ನ ಮಾಡ್ತಾ ಇಲ್ಲ. ಪ್ರಬಂಧ ಮತ್ತು ಸಂಕ್ಷಿಪ್ತ ಲೇಖನ ಆನ್ಲೈನ್ ಮೂಲಕ ತರಗತಿಯನ್ನು ನಡೆಸ್ತಾ ಇದ್ದಾರೆ. ಅದರಲ್ಲಿ ನಾನು ಸಂಪನ್ಮೂಲ ವ್ಯಕ್ತಿಯಾಗಿ ಕ್ಲಾಸ್ಗಳನ್ನ ತಗೊಳ್ತೀನಿ. ಒಟ್ಟು 20 ಗಂಟೆ ಇರುತ್ತೆ, ಜನವರಿ 9ರಿಂದ 25ನೇ ತಾರೀಕುವರೆಗೆ. ನಿಮಗೇನು ನೆಕ್ಸ್ಟ್ ಮಂತ್ ಈ ಮಂತಲ್ಲಿ ನಡೆಯುವಂಥ ಅಪ್ಕಮಿಂಗ್ PSI civil ಎಕ್ಸಾಮ್ಗೆ ಅನುಕೂಲ ಆಗೋ ಥರ ಕ್ಲಾಸ್ನ ಕಂಡಕ್ಟ್ ಮಾಡ್ತಿದ್ದಾರೆ. ಅದರಲ್ಲಿ ನಾನು ಸಂಪನ್ಮೂಲ ವ್ಯಕ್ತಿಯಾಗಿ ಕ್ಲಾಸ್ ಮಾಡ್ತೀನಿ. ನೀವು ಟೀಚ್ಮೆಂಟ್ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ಅದರಲ್ಲಿ ಬೆಳಗ್ಗೆ 7 ಗಂಟೆಯಿಂದ 8:15ವರೆಗೆ ಲೈವ್ ಇರುತ್ತೆ. ಒಂದು ವೇಳೆ ಲೈವಿಗೆ ಬರೋಕ್ಕಾಗಲಿಲ್ಲ ಅಂತ ಹೇಳಿದ್ರು ನೀವು ರೆಕಾರ್ಡೆಡ್ ಕ್ಲಾಸ್ನ ಕೇಳ್ಬೋದು. ಇದು ನನ್ನ ಆಯ್ಕೆ ಪಟ್ಟಿ.
2007 PSI 131ನೇ rank, final list, provisional list 132ನೇ ಪ್ಲೇಸಲ್ಲಿತ್ತು. Sundaresh KS. ಇದು ನನ್ನ ರಿಜಿಸ್ಟರ್ ನಂಬರು, ಇದು ಅಪ್ಲಿಕೇಶನ್ ನಂಬರು. ಮತ್ತು ಪೇಪರ್ 1ನಲ್ಲಿ 30.5 ಮಾರ್ಕ್ಸ್ ತೊಗೊಂಡಿದ್ದೆ. ಪೇಪರ್ 2ನಲ್ಲಿ 105. ಸಂದರ್ಶನ ಇತ್ತು ಆವಾಗ 10 ಮಾರ್ಕ್ಸಿಗೆ 4.5 ಅಂಕ ತೊಗೊಂಡೆ. ಒಟ್ಟು ಅಂಕಗಳು 140. ನೀವು ಕ್ಲಾಸಿಗೆ ಜಾಯ್ನ್ ಆದರೆ ನೋಟ್ಸ್ ಮತ್ತು ಅಣಕು ಪರೀಕ್ಷೆಯನ್ನು ಮಾಡಿ ಮೌಲ್ಯಮಾಪನ ಮಾಡಿಕೊಡ್ತೀನಿ ಮತ್ತು ನೋಟ್ಸ್ಗಳನ್ನು ಪ್ರೊವೈಡ್ ಮಾಡ್ತೀನಿ. ಲೈವಲ್ಲಿರ್ತಕ್ಕಂಥ ಎಲ್ರಿಗೂ ನಮಸ್ತೆ. ಲೈವಲ್ಲಿರ್ತಕ್ಕಂಥ ಎಲ್ರಿಗೂ ನಮಸ್ತೆ. ಈಗಾಗಲೇ ನಡೆದಿರ್ತಕ್ಕಂಥ ಒಂದು PSI ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ಅದನ್ನು ನಿಮಗೆ ತೋರಿಸಿ, ಯಾರಾದರೂ ಹೊಸದಾಗಿ ಎಕ್ಸಾಮ್ ಬರೆಯುವಂಥವ್ರು ಇದ್ದರೆ PSIನಲ್ಲಿ ಪೇಪರ್ 1 ಕ್ವಶನ್ ಪೇಪರ್ ಹೇಗಿರುತ್ತೆ, ಈಗಾಗಲೇ ಬರ್ದಿರೋರಿಗೆ ಇದರ ಅವಶ್ಯಕತೆ ಇಲ್ಲ, ಈಗಾಗಲೇ ಈ ಥರದ ಪೇಪರ್ಗಳನ್ನ ನೋಡಿರೋರಿಗೂ ಇದರ ಅವಶ್ಯಕತೆ ಇರಲ್ಲ. ಒಂದು ವೇಳೆ ಪ್ರಶ್ನೆ ಪತ್ರಿಕೆಯನ್ನು ನೋಡಿರಲಿಲ್ಲ ಅಂದರೆ ಯಾರಾದರೂ ಎಕ್ಸಾಮ್ ಬರೆಯೋರು ಇರ್ತಾರೆ, ಒಬ್ಬರು ತುಂಬ ಕಡಿಮೆ, ಒಬ್ಬರು ಇಬ್ಬರು ಇರ್ತಾರಷ್ಟೇ. ಅವರಿಗೆ ಒಂದ್ಸರಿ ಪೇಪರ್ನ ನಾನು ತೋರಿಸ್ಬಿಡ್ತೀನಿ. ಪೇಪರ್ 1 ಟೈಮು 90 ನಿಮಿಷ ಇರುತ್ತೆ. ಗರಿಷ್ಠ ಅಂಕಗಳು 50 ಅಂಕ. ಮೊದಲನೇದು, ಕೆಳಕಂಡ ಯಾವುದಾದರೂ ಒಂದು ವಿಷಯದ ಬಗ್ಗೆ 600 ಪದಗಳಿಗೆ ಮೀರದಂತೆ ಪ್ರಬಂಧವನ್ನು ಬರೆಯಿರಿ. 20 ಅಂಕಕ್ಕೆ ಇರುತ್ತೆ. ಒಟ್ಟು ಎಷ್ಟು ಪ್ರಬಂಧಗಳನ್ನ ಕೊಟ್ಟಿರ್ತಾರೆ? ಇದರಲ್ಲಿ 5 ಪ್ರಬಂಧಗಳನ್ನ ಕೊಟ್ಟಿದ್ದಾರೆ. ಕೆಲವೊಂದ್ಸರಿ 4 ಕೊಟ್ಟಿರ್ತಾರೆ, ತುಂಬ ಕಡಿಮೆ. ಕೆಲವೊಂದ್ಸರಿ 6 ಕೊಟ್ಟಿದ್ದಾರೆ, ಅದು ಕಡಿಮೆ. ಬಹುತೇಕವಾಗಿ 5 ಕೊಟ್ಟಿರ್ತಾರೆ. ಕನ್ನಡ ಮತ್ತು ಇಂಗ್ಲೀಷಲ್ಲಿ ಇರುತ್ತೆ. ನೀವು ಕನ್ನಡದಲ್ಲಿ ಬೇಕಾದ್ರೂ ಬರಿಬಹುದು, ಇಂಗ್ಲೀಷಲ್ಲಿ ಬೇಕಾದ್ರೂ ಬರಿಬಹುದು. ಯಾವುದ್ರಲ್ಲಿ ಬರೆಯೋದು ಇದು ಸಮಸ್ಯೆ ಉಂಟಾಗೋದು ಕೇವಲ ಎರಡರಲ್ಲೂ ಸಾಮರ್ಥ್ಯವನ್ನು ಹೊಂದಿರೋರಿಗೆ ಮಾತ್ರ. ಕೆಲವರು ಇಂಗ್ಲೀಷಲ್ಲಿ ಬರೀತಾರೆ, ಕೆಲವರು ಕನ್ನಡದಲ್ಲಿ ಬರೀತಾರೆ. ಯಾರಿಗೆ ಕನ್ನಡ ಇಂಗ್ಲೀಷ್ ಯಾವುದ್ರಲ್ಲಿ ಬರೀಲಿ ಎರಡರಲ್ಲೂ ಪರ್ಫೆಕ್ಟ್ ಇದ್ದೀನಿ, ಡೌಟ್ ಇದೆ ಅನ್ನೋರು ನಿಮಗೆ ಯಾವುದು ಹೆಚ್ಚು ಸೂಕ್ತ ಅನ್ಸುತ್ತೋ ಅದ್ರಲ್ಲಿ ಬರೀರಿ. ಒಂದು, ನೀವು ಯಾವ ಮೀಡಿಯಮಲ್ಲಿ ಬರೀತೀರಾ ಅನ್ನೋದು ಅಂಕಗಳ ಮೇಲೆ ಏನು ಅಂತ ದೊಡ್ಡ ಮಟ್ಟದಲ್ಲಿ ನಿರ್ಧಾರ ಆಗಲ್ಲ. ಮತ್ತೆ ಇಂಗ್ಲೀಷ್ ಆದರೆ ಸ್ವಲ್ಪ ವೇಗವಾಗಿ ಬರಿಬೋದು, ಸ್ವಲ್ಪ ಕನ್ನಡ ಆದರೆ ಸ್ವಲ್ಪ ನಿಧಾನ ಆಗುತ್ತೆ. ಇಷ್ಟು ಡಿಫ್ರೆನ್ಸ್ ಬರೆದ್ರೆ, ನೀವು ಚೆನ್ನಾಗಿ ಬರೆದ್ರೆ ಕನ್ನಡದಲ್ಲಿ ಬರೆದ್ರು ಅಂಕ ಸಿಗುತ್ತೆ, ಇಂಗ್ಲೀಷಲ್ಲಿ ಬರೆದ್ರು ಅಂಕಗಳು ಸಿಗ್ತವೆ. ನೆಕ್ಸ್ಟು ನೋಡಿ, 5ರಲ್ಲಿ ಒಂದನ್ನ ನೀವು ಚಾಯ್ಸ್ ಮಾಡ್ಕೋಬೇಕು. ಚಾಯ್ಸ್ ಮಾಡ್ಕೋಬೇಕಾದ್ರೆ ಅದು ತುಂಬ ಮುಖ್ಯವಾದಂಥ ವಿಚಾರ. ಏಕೆಂದರೆ ನೀವು ಪ್ರಬಂಧದಲ್ಲಿ ಎಷ್ಟು ಅಂಕ ಪಡ್ಕೊಳ್ತೀರಾ, ಎಷ್ಟು ಅಂಕ ಬರ್ತವೆ ಅನ್ನೋದು 5ರಲ್ಲಿ ನೀವು ಚಾಯ್ಸ್ ಮಾಡುವಂಥ ಟಾಪಿಕ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ಪೇಪರ್ ಏನಿರುತ್ತೆ, 10 ಮಾರ್ಕ್ಸಿಗೆ ಏನು ಕನ್ನಡದಿಂದ ಇಂಗ್ಲೀಷ್ಗೆ ಭಾಷಾಂತರವನ್ನು ಮಾಡಬೇಕು. ಕನ್ನಡದಲ್ಲಿ ಕೊಟ್ಟಿದ್ದಾರೆ, ಇದನ್ನು ನೀವು ಭಾಷಾಂತರ ಮಾಡ್ತೀರಾ ಇಂಗ್ಲೀಷ್ಗೆ. ನೆಕ್ಸ್ಟ್ ಇನ್ನೊಂದು ಕ್ವಶನ್ 10 ಮಾರ್ಕ್ಸಿಗೆ ಇಂಗ್ಲೀಷಲ್ಲಿ ಕೊಟ್ಟಿರ್ತಾರೆ. ಆ ಇಂಗ್ಲೀಷಲ್ಲಿ ಕೊಟ್ಟಿರೋದನ್ನು ನೀವು ಕನ್ನಡಕ್ಕೆ ಭಾಷಾಂತರವನ್ನು ಮಾಡಬೇಕು. ಇದು ಈ ಪೇಪರಲ್ಲಿ ಸ್ವಲ್ಪ ಎರಡೂ ಜಾಸ್ತಿ ಇದೆ, ಇದು ನೀವು ಗಮನಿಸಬೇಕು. ಕೆಲವೊಂದು ತುಂಬ ಕಡಿಮೆ ಇರುತ್ತೆ. ನೆಕ್ಸ್ಟು ಇನ್ನೊಂದು ಪ್ರಶ್ನೆ 10 ಮಾರ್ಕ್ಸಿಗೆ. ಇದನ್ನು ಪ್ರೆಸಿ ರೇಟಿಂಗ್ ಅಂತ ಕರಿತೀವಿ, ಸಂಕ್ಷಿಪ್ತ ಲೇಖನ ಅಂತ ಕರಿತೀವಿ, ಸಾರಾಂಶ ಬರಹ ಅಂತ ಕರಿತೀವಿ. ಅವರು ಒಂದು ಗದ್ಯ ಕೊಟ್ಟಿರ್ತಾರೆ, ಆ ಗದ್ಯವನ್ನು ನೀವು ಮೂರನೇ ಒಂದು ಭಾಗಕ್ಕೆ ಇಳಿಸ್ಬೇಕು. ಅಂದ್ರೆ 300 ವರ್ಡ್ಸ್ ಇದ್ರೆ 100 ವರ್ಡ್ಸಲ್ಲಿ ಬರೀಬೇಕು, 600 ಇದ್ರೆ 200ರಲ್ಲಿ ಇರಬೇಕು, 900 ಇದ್ರೆ 300ರಲ್ಲಿ ಬರೀಬೇಕು. 900 600 ಎಲ್ಲ ಸಾಮಾನ್ಯವಾಗಿರಲ್ಲ. ನಾನು ಗಮನಿಸಿರೋ ಹಾಗೆ ಅತಿ ಹೆಚ್ಚು ಅಂದ್ರೆ ಒಂದ್ಸರಿ 2014ರಲ್ಲಿ 450 ವರ್ಡ್ ಕೊಟ್ಟಿದ್ರು ಅಷ್ಟೇ, ಅದೇ ಎಷ್ಟು. ಸಾಮಾನ್ಯವಾಗಿ ಒಂದು 200 250 ವರ್ಡು 300 ವರ್ಡ್ಸ್ ಇದೇ ಇರುತ್ತೆ. 300 ವರ್ಡ್ಸಲ್ಲಿ ಕೊಟ್ಟರೆ ನೀವು 100 ವರ್ಡ್ಸಲ್ಲಿ ಬರಿಬೇಕು, ಅದಕ್ಕೊಂದು ಶೀರ್ಷಿಕೆಯನ್ನ ಬರಿಬೇಕು. ಮತ್ತೆ ಇದು ಇಂಗ್ಲೀಷಲ್ಲಿ ಬರೆಯೋಕ್ಕಾಗುತ್ತಾ ಅಂದ್ರೆ ಇಂಗ್ಲೀಷಲ್ಲಿ ಬರೆಯೋಕ್ಕೆ ಆಗಲ್ಲ, ಇದನ್ನು ನೀವು ಕನ್ನಡದಲ್ಲೇ ಬರಿಬೇಕು. ಮತ್ತೆ ಇನ್ನೊಂದು ವಿಚಾರ, ಇದನ್ನ ಬರೀಲಿಕ್ಕೆ ಅಂತ ಒಂದು ಶೀಟ್ ಕೊಟ್ಟಿರ್ತಾರೆ, ಒಂದು ಬಾಕ್ಸ್ ಶೀಟ್. ನಾನು ಮುಂದಿನ ಕ್ಲಾಸ್ಗಳಲ್ಲಿ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಕೊಟ್ಟಿರ್ತಕ್ಕಂಥ ಬಾಕ್ಸ್ಗೆ ಒಂದೊಂದು ಬಾಕ್ಸ್ಗೆ ಒಂದೊಂದು ಪದನ ಬರಿಬೇಕು. ಯಾರಾದ್ರೂ ಹೊಸದಾಗಿ ಫಸ್ಟ್ ಟೈಮ್ ಎಕ್ಸಾಮ್ ಬರೆಯೋರಿದ್ರೆ ಗೊತ್ತಿರಲಿ. ಕೆಲವ್ರು ಏನ್ ಮಾಡ್ತಾರೆ, ನಿಮಗೆ ಆನ್ಸರ್ ಶೀಟ್ ಕೊಟ್ಟಿರ್ತಾರಲ್ಲ, ಆನ್ಸರ್ ಶೀಟಲ್ಲಿ ಖಾಲಿ ಶೀಟಲ್ಲೇ ಬರೆದು ಬಿಡ್ತಾರೆ, ಕೊನೆಯಲ್ಲಿ ಇರುತ್ತೆ ಅದು. ನಾನು ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ತೋರಿಸ್ತೀನಿ. ಆ ಬಾಕ್ಸ್ ಇರುತ್ತೆ, ಒಂದೊಂದು ಲೈನಲ್ಲಿ 3 ಬಾಕ್ಸ್ ಇರುತ್ತೆ, ಕೆಲವೊಂದ್ಸರಿ 4 ಬಾಕ್ಸ್ ಇರುತ್ತೆ, ಕೆಲವೊಂದು ಎಕ್ಸಾಮಲ್ಲಿ 5 ಬಾಕ್ಸ್ ಕೊಟ್ಟಿದ್ದಾರೆ. ಆ ಬಾಕ್ಸ್ ಒಳಗಡೆನೆ ನೀವು ಒಂದೊಂದು ಪದನ, ಈಗ ಪ್ರಪಂಚದಲ್ಲಿ ಅನ್ನೋದು ಒಂದು ಬಾಕ್ಸಿಗೆ, ಎಲ್ಲಕ್ಕಿಂತ ಅನ್ನೋದು ಒಂದು ಬಾಕ್ಸಿಗೆ, ಅಂದ್ರೆ ಇದೇ ತರ ಬರಿಬೇಕು ಅಂತ ಇದನ್ನ ಓದಿ ಅರ್ಥ ಮಾಡಿಕೊಂಡು ಮೂರನೇ ಒಂದು ಭಾಗಕ್ಕೆ ಇಳಿಸ್ಬೇಕು. ನಾನು ಅದನ್ನ ಕ್ಲಾಸ್ಗಳಲ್ಲಿ ಮತ್ತೆ ಟೀಚ್ಮೆಂಟ್ ಆಪ್ ಮೂಲಕ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಈ ತರ ಕೊಟ್ಟಿರ್ತಕ್ಕಂಥದ್ದು ಇಷ್ಟು ಪೇಪರ್ 1 ಅಲ್ಲಿ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ನೋಡಿ, ನಾನು ನಿಮಗೊಂದು ಸ್ಲೈಡ್ ಮಾಡಿದ್ದೀನಿ ಯಾವ ತರ ಇರುತ್ತೆ ಮಾರ್ಕ್ಸ್ ಅಂತ. ನೀವಿಲ್ಲಿ ಗಮನಿಸ್ಬೋದು ಅದನ್ನ. ಪತ್ರಿಕೆ 1 ಪ್ರಬಂಧ 20 ಅಂಕ, ಸಂಕ್ಷಿಪ್ತ ಲೇಖನ 10 ಅಂಕ, ಕನ್ನಡದಿಂದ ಇಂಗ್ಲಿಷ್ಗೆ ಭಾಷಾಂತರ 10 ಅಂಕ, ಇಂಗ್ಲಿಷಿಂದ ಕನ್ನಡಕ್ಕೆ ಭಾಷಾಂತರ 10 ಅಂಕ. ನೀವು ನೆಕ್ಸ್ಟ್ ಎಕ್ಸಾಮ್ ಬರೀತೀರಲ್ಲ, ಎಕ್ಸಾಮ್ ಬರೆಯೋಕ್ಕೆ ಪ್ರಬಂಧ ರೆಡಿ ಆಗಿದ್ದೀರಾ, ಪ್ರಾಕ್ಟೀಸ್ ಮಾಡಿ, ಮೌಲ್ಯಮಾಪನ ಮಾಡಿಸ್ಕೊಳ್ಳಿ. ಸಂಕ್ಷಿಪ್ತ ಲೇಖನ ನೀವು ಇದು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ಬರೆಯುವಂಥದ್ದು, ಪ್ರಾಕ್ಟೀಸ್ ಮಾಡಿ. ಆ ಸಂಕ್ಷಿಪ್ತ ಲೇಖನ ಶೀಟ್ನ ನಾನು ಟೆಲಿಗ್ರಾಮ್ ಚಾನಲ್ಗೆ ಹಾಕಿದ್ದೀನಿ. ಸುಂದರೇಶ್ ಸ್ಟಡಿ ಸೆಂಟರ್ ಅಂತ ಒಂದು ಟೆಲಿಗ್ರಾಮ್ ಚಾನಲ್ ಇದೆ. ಆ ಟೆಲಿಗ್ರಾಮ್ ಚಾನಲಲ್ಲಿ ಆ ಶೀಟ್ನ ನೀವು ಸಾಧ್ಯ ಆದರೆ ಪ್ರಿಂಟ್ಔಟ್ ತಗೊಳ್ಳಿ, ಅದರಲ್ಲಿ ಬರೆದು ಪ್ರಾಕ್ಟೀಸ್ ಮಾಡಿ. ಕನ್ನಡದಿಂದ ಇಂಗ್ಲೀಷ್ಗೆ ಭಾಷಾಂತರ, ಇಂಗ್ಲೀಷಿಂದ ಕನ್ನಡಕ್ಕೆ ಭಾಷಾಂತರ.
ಇದು ಇಂಗ್ಲಿಷ್ ಮತ್ತು ಕನ್ನಡದಲ್ಲಿ ಎಕ್ಸ್ಪರ್ಟ್ ಆಗಿರಬೇಕು ಅಂತ ಏನಿಲ್ಲ. ಭಾಷಾಂತರ ಮಾಡುವಂಥದ್ದು ಮಿನಿಮಮ್ ಇಂಗ್ಲಿಷ್, ಮಿನಿಮಮ್ ಕನ್ನಡ ಗೊತ್ತಿದ್ರೆ ಸಾಕು. ಏಕೆಂದರೆ ನಮಗೆ ತುಂಬ ಜನ ಇದು ಸ್ವಲ್ಪ ಸಮಸ್ಯೆ ಅಂತ ಹೇಳ್ತಾರೆ. ಒಂದು ವೇಳೆ ನಿಮಗೆ ಆ ಥರ ಸಮಸ್ಯೆ ಆಗ್ತಾ ಇದೆ ಅಂತ ಅನ್ಸಿದ್ರೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಪ್ರಬಂಧ ಮತ್ತು ಸಂಕ್ಷಿಪ್ತ ಲೇಖನದಲ್ಲಿ ಸ್ವಲ್ಪ ಜಾಸ್ತಿ ಮಾರ್ಕ್ಸ್ನ ತೊಗೊಳಕ್ಕೆ ಟ್ರೈ ಮಾಡಿ.
Java Tarav.
ಭಾಷಾಂತರ ಕನ್ನಡ ಮತ್ತು ಇಂಗ್ಲೀಷ್, ಇಂಗ್ಲೀಷಿಂದ ಕನ್ನಡ ಅದ್ರಲ್ಲಿ ಸ್ವಲ್ಪ ಕಡಿಮೆ ಆದರೂ ಏನು ಸಮಸ್ಯೆ ಆಗಲ್ಲ. ಇದು ಒಂದು ಗಮನದಲ್ಲಿರಲಿ. ನಾನು ನಿಮಗೆ ಪ್ರಬಂಧ ಸಂಕ್ಷಿಪ್ತ ಲೇಖನಗಳ ಬಗ್ಗೆ ತರಗತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಸ್, ಲೈವಲ್ಲಿ ಇರ್ತಕ್ಕಂಥವ್ರು ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನಾದ್ರು ಡೌಟ್ಸ್ ಇದ್ದರೆ ನಾನು ಸ್ವಲ್ಪ ತಗೊಂಡು ನೆಕ್ಸ್ಟು ನಾನು ಹೇಳ್ಬೇಕಾದಂಥ ವಿಚಾರಗಳನ್ನ ಪ್ರಾರಂಭ ಮಾಡ್ತೀನಿ. ಎಕ್ಸಾಮ್ ಬರ್ದಿರೋರು ನಿಮಗೆ ಗೊತ್ತಿರುತ್ತೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಆದರೆ ಯಾರಾದರೂ ಹೊಸ್ದಾಗಿ ಫಸ್ಟ್ ಟೈಮ್ ಎಕ್ಸಾಮ್ ಬರೀತಾ ಇರೋರು ಅಥವಾ ಬರಿಬೇಕು ಅಂದ್ಕೊಂಡಿರೋರು ಅವರಿಗೆ ಸ್ವಲ್ಪ ಸಮಸ್ಯೆಗಳು ಆಗ್ತವೆ. ಎಸ್ ಪ್ಲೀಸ್, ನಾನು ನಿಮಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಈ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನಾನು ಕ್ಲಿಯರ್ ಮಾಡ್ತೀನಿ. ಅನಂತರ ನಾನು ಹೇಳ್ಬೇಕಾದಂಥ ವಿಚಾರಗಳನ್ನ ಪ್ರಾರಂಭ ಮಾಡ್ತೀನಿ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಎಸ್, ತುಂಬ ಡೌಟ್ಸ್ ಇರ್ತವೆ. ಇಂಪಾರ್ಟೆಂಟ್ ಆಗಿರೋ ಪ್ರಬಂಧ ಯಾವುದು, ಆ ಥರದವು. ಸಂಕ್ಷಿಪ್ತ ಲೇಖನ ಬರಿಬೇಕಾದ್ರೆ ಏನಾದ್ರು ನಿಮಗೆ ಡೌಟ್ಸ್ ಇರೋದು, ಇಂಪಾರ್ಟೆಂಟ್ ಯಾವುದು ಅದು ಸ್ವಲ್ಪ ಗೆಸ್ ಮಾಡೋದು ಕಷ್ಟ. ಆದರೂ ಈ ಸರಿ ರಾಷ್ಟ್ರೀಯ ಶಿಕ್ಷಣ ನೀತಿ ಸ್ವಲ್ಪ ನಿರೀಕ್ಷೆ ಇಟ್ಕೋಬೋದೇನೋ ಅಂತ ನನಗೆ ಅನಿಸುತ್ತೆ. ಬಟ್ ನಾವು ನಿರೀಕ್ಷೆ ಇಟ್ಕೊಂಡಿರೋವೆಲ್ಲ ಬರ್ತವೆ ಅಂತನೂ ಅಲ್ಲ, ಕೆಲವೊಂದ್ಸರಿ ಬಂದಿದ್ದಾವೆ, ಕೆಲವೊಂದ್ಸರಿ ಬಂದಿಲ್ಲ. ಆದರೆ ನಾವು ನಿರೀಕ್ಷೆ ಇಟ್ಕೊಂಡು ಯಾವ ಥರ ಚಾಯ್ಸ್ ಮಾಡ್ಕೋಬೇಕು, ನಾನು ಅದಕ್ಕೆಲ್ಲ ಸ್ಲೈಡ್ಸ್ನ ಮಾಡ್ಕೊಂಡಿದ್ದೀನಿ. ನಿಮ್ಮ ಪ್ರಶ್ನೆಗಳಿಗೆ ಮೊದಲು ಉತ್ತರವನ್ನು ಹೇಳಿ, ಪ್ರಬಂಧಕ್ಕೆ ಯಾವ ರೀತಿ ಸಿದ್ಧತೆ ಆರಂಭ ಮಾಡಬೇಕು, ಆಮೇಲೆ ಯಾವ ರೀತಿ ಪ್ರಬಂಧಗಳನ್ನ ಸಿದ್ಧತೆ ಮಾಡೋದಕ್ಕಿಂತ ಮುಂಚೆ ಏನು ಮಾಡಬೇಕು, ಪ್ರಬಂಧ ಸಿದ್ಧತೆ ಆರಂಭಿಸೋದಕ್ಕಿಂತ ಮುಂಚೆ ಮತ್ತು ಪ್ರಬಂಧ ಸಿದ್ಧತೆ ಹೇಗೆ ಮಾಡಬೇಕು, ಮತ್ತು ಎಕ್ಸಾಮ್ ಹಾಲಲ್ಲಿ ಏನು ಮಾಡಬೇಕು, ಎಕ್ಸಾಮ್ ಹಾಲಲ್ಲಿ ಯಾವ ಥರ ಬರೀಬೇಕು, ಟೈಮ್ ಮ್ಯಾನೇಜ್ಮೆಂಟ್ ಯಾವ ಥರ ಮಾಡಬೇಕು, ಇವೆಲ್ಲ ಸಾಕಷ್ಟು ವಿಚಾರಗಳು ಇದ್ದಾವೆ. ಮತ್ತು ಚಾಯ್ಸ್ ಮಾಡಬೇಕಾದ್ರೆ, ಪ್ರಬಂಧ ಚಾಯ್ಸ್ ಮಾಡಬೇಕಾದ್ರೆ ನಿಮ್ಮ ಆಯ್ಕೆ ಹೇಗಿರಬೇಕು, ಸಾಕಷ್ಟು ವಿಚಾರಗಳನ್ನ. ಮತ್ತು ಕೆಲವೊಂದು ಸರಿ ತಪ್ಪಾಗಿ ಪ್ರಬಂಧಗಳನ್ನ ಅರ್ಥ ಮಾಡ್ಕೊಬಿಡ್ತಾರೆ ಕೆಲವರು, ಅದನ್ನು ಅವಾಯ್ಡ್ ಮಾಡೋದು ಹೇಗೆ, ಈ ಥರ ಸಾಕಷ್ಟು ವಿಚಾರಗಳು ಇದ್ದಾವೆ. ಅವನ್ನೆಲ್ಲ ನಾನು ತಗೊಳ್ತೀನಿ, ಎಲ್ಲ ಸ್ಲೈಡ್ ಮಾಡ್ಕೊಂಡಿದ್ದೀನಿ. ಈಗ 600 ವರ್ಡಲ್ಲಿ ಬರೀಬೇಕು, 605 ಆದರೆ ಏನಾಗುತ್ತೆ? ಏನೂ ಆಗಲ್ಲ. ಒಂದು 5-10 ಪದಗಳು ಹೆಚ್ಚು ಕಡಿಮೆ ಆದರೆ ಸಮಸ್ಯೆ ಏನಿಲ್ಲ. ನೀವು 600 ವರ್ಡ್ ಕೇಳಿದಾಗ 200ರಲ್ಲಿ ಬರೆಯೋದು, 600 ಕೇಳಿದಾಗ 800ರಲ್ಲಿ ಬರೆಯೋದು ತಪ್ಪಾಗುತ್ತೆ. ಈ ಥರ ಸಾಕಷ್ಟು ಪ್ರಶ್ನೆಗಳನ್ನ ನಾನು ಇಲ್ಲಿ ನಿಮಗೆಲ್ಲ ಪ್ರಬಂಧದಲ್ಲಿ ಪೀಠಿಕೆ ಹೇಗೆ ಬರೀಬೇಕು, ವಿಷಯ ನಿರೂಪಣೆ ಮುಕ್ತಾಯ ಹೇಗೆ ಮಾಡಬೇಕು, ಪೀಠಿಕೆ ಅಂದರೆ ಏನು, ಪೀಠಿಕೆ ಬರಿಬೇಕು ಅಂತ ಹೇಳ್ತೀವಿ, ಪೀಠಿಕೆ ಅಂದರೆ ಏನು ಇದು, ನೆಕ್ಸ್ಟು ಮುಕ್ತಾಯ ಹೇಗೆ ಮಾಡಬೇಕು, ಮತ್ತು ಉತ್ತಮ ಪ್ರಬಂಧ ಬರಿಬೇಕು, ಒಳ್ಳೆ ಅಂಕಗಳು ಸಿಗ್ತವೆ, ಅದಕ್ಕೆ ಏನೇನ ನೀವು ಅಳವಡಿಸ್ಕೋಬೇಕು, ಇವೆಲ್ಲ ನಾನು ಸ್ಲೈಡ್ ಮಾಡ್ಕೊಂಡಿದ್ದೀನಿ. ಎಸ್ ಪ್ಲೀಸ್, ನಿಮಗೆ ಏನಾದರೂ ಅದಕ್ಕೆ ಸಂಬಂಧಪಟ್ಟಂತೆ ಡೌಟ್ ಇದ್ದರೆ ಮೊದಲು ಸ್ವಲ್ಪ ಕ್ಲಿಯರ್ ಮಾಡಿಕೊಂಡು ನಾನು ನೆಕ್ಸ್ಟು ನನ್ನ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀನಿ. ಓಕೆ ವಿಕಾಸ್, ನಾನು ಮೊದಲ ಬಾರಿಗೆ PSI ಪರೀಕ್ಷೆ ಬರೆಯುತ್ತಿದ್ದೆ, ಯಾವ ಪುಸ್ತಕ ಓದಬೇಕು ಅಂತ. ಆ ಪತ್ರಿಕೆ 1ಕ್ಕ ಅಥವಾ ಪತ್ರಿಕೆ 2 ಅನ್ನೋದನ್ನ ನೀವು ಮೆನ್ಷನ್ ಮಾಡಬೇಕು. ಆ ಪತ್ರಿಕೆ 1 ಆದರೆ ಪುಸ್ತಕಗಳನ್ನ ಇಲ್ಲಿ ನಾವು ತುಂಬಾ ಡಿಪೆಂಡ್ ಆಗಕ್ಕಾಗಲ್ಲ. ಯಾಕೆಂದ್ರೆ ಪ್ರಿಸೇ ರೈಟಿಂಗ್ ಅಂದ್ರೆ ಸಂಕ್ಷಿಪ್ತ ಲೇಖನ, ಅದು ಯಾವ ಪುಸ್ತಕದಲ್ಲಿ ಓದ್ಕೊಂಡೋಗಿ ನೀವು ಬರೆಯೋಕ್ಕಾಗಲ್ಲ, ಅದು ಪ್ರಾಕ್ಟೀಸ್ ಮಾಡ್ಕೊಂಡೋಗಿ ಬರೀಬೇಕು. ಇನ್ನು ಕನ್ನಡ ಇಂಗ್ಲೀಷು ಅದು ಓದ್ಕೊಂಡೋಗಿ ಬರೆಯೋದಲ್ಲ, ಪ್ರಾಕ್ಟೀಸ್ ಮಾಡ್ಕೊಂಡು ಬರೆಯೋದು. ಭಾಷಾಂತರ ನೀವೇನ್ ಮಾಡ್ಬೋದು, ಹೈಸ್ಕೂಲ್ ಟೆಕ್ಸ್ಟ್ ಬುಕ್ಗಳಿದಾವೆ ಅಥವಾ 5ನೇ ಕ್ಲಾಸಿಂದ ಟೆಕ್ಸ್ಟ್ ಬುಕ್ ಇದಾವೆ. 5ನೇ ಕ್ಲಾಸ್ ಬುಕ್ಸು ಸೋಷಿಯಲ್ ಬುಕ್ ಅಂದ್ರೆ ಅಲ್ಲಿ ಸೋಷಿಯಲ್ ಸೈನ್ಸ್ ಎಲ್ಲ ಒಟ್ಟಿಗಿರುತ್ತೆ. ಕನ್ನಡ ಮೀಡಿಯಂ ಮತ್ತು ಇಂಗ್ಲೀಷ್ ಮೀಡಿಯಂ ಬುಕ್ ಎರಡೂ ಪ್ರಿಂಟ್ಔಟ್ ತಗೊಳ್ಳಿ, ನೆಟ್ಟಲ್ಲಿದೆ. ಕನ್ನಡದಲ್ಲಿರೋದನ್ನ ಇಂಗ್ಲೀಷ್ ಭಾಷಾಂತರ ಮಾಡಿ, ಆಮೇಲೆ ಇಂಗ್ಲೀಷಲ್ಲಿ ಟೆಕ್ಸ್ಟ್ ಬುಕ್ ನೋಡಿಕೊಂಡು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಇಂಗ್ಲೀಷಲ್ಲಿ ಕನ್ನಡಕ್ಕೆ ಭಾಷಾಂತರ ಮಾಡಿ, ಕನ್ನಡ ಬುಕ್ಸ್ ನಿಮ್ಮ ಹತ್ರ ಇರುತ್ತೆ, ಅದನ್ನ ಚೆಕ್ ಮಾಡಿ. ಈ ತರ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದ್ರೆ ಸಾಕು. ಇನ್ನು ಪ್ರಬಂಧ ಅದನ್ನು ಯಾವುದೇ ಬುಕ್ಸ್ ಅನ್ನ ಓದ್ಕೊಂಡು ಹೋಗಕ್ಕಾಗಲ್ಲ. ಈಗ ಪ್ರಬಂಧಕ್ಕೆ ಅಂತ ಕೆಲವೊಂದು ಪುಸ್ತಕಗಳು ಬಂದಿದ್ದಾವೆ, ಆ ಪ್ರಬಂಧ ಬಂದ್ರೆ ನೀವು ಅಲ್ಲಿ ಬರೀತೀರಾ. ಒಂದ್ ವೇಳೆ ಬರ್ಲಿಲ್ಲ ಅಂದ್ರೆ ಈಗ ನಾವು ಕರೆಂಟ್ ಅಫೇರ್ಸ್ ತರನೋ ಇಂಡಿಯನ್ ಪಾಲಿಟಿ ತರನೋ ಪೇಪರ್ 2ಗೆ ಈಗ ಪುಸ್ತಕ ಓದ್ಕೊಂಡು ಹೋಗಿ ಪೇಪರ್ 1ಲ್ಲಿ ಬರೆಯೋಕ್ಕಾಗೋದು ಸ್ವಲ್ಪ ಕಷ್ಟ. ಒಂದು ಪ್ರಾಕ್ಟೀಸ್ ಮಾಡಬೇಕು, ಇನ್ನೊಂದು ನಾವು ಜ್ಞಾನವನ್ನು ಗಳಿಸ್ಕೊಂಡು ಅಲ್ಲಿ ಅದನ್ನ ಪ್ರಬಂಧವಾಗಿ ಕನ್ವರ್ಟ್ ಮಾಡ್ಕೋಬೇಕಾಗತ್ತೆ. ವಿಕಾಸ್ ಅವರು, ನೀವು ಪತ್ರಿಕೆ 1 ಪತ್ರಿಕೆ 2, ಓಕೆ ಪತ್ರಿಕೆ 2 ಕೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ ನನಗನ್ಸೋದು ಈಗ ನಿಮಗಿರ್ತಕ್ಕಂಥ ಸಮಯ ಒಂದು 20-25 ದಿವಸ ಇದೆ. ನಾನು ಯಾವ ಬುಕ್ಸು ಅಂತ ಪರ್ಟಿಕ್ಯುಲರ್, ಈಗ ಎಲ್ಲ ಬುಕ್ಸ್ಗಳು ಚೆನ್ನಾಗಿದ್ದಾವೆ, ಆದರೆ ನಾನು ನಿಮಗೆ ಸಜೆಸ್ಟ್ ಮಾಡೋದು ಏನು ಅಂತ ಹೇಳಿದ್ರೆ, ಒಂದು 5ನೇ ಕ್ಲಾಸಿಂದ 12ನೇ ಕ್ಲಾಸ್ವರೆಗೆ ಟೆಕ್ಸ್ಟ್ ಬುಕ್ಗಳನ್ನ ಚೆನ್ನಾಗಿ ಓದ್ಕೊಳ್ಳಿ. ಎರಡನೇದು ಡೈಲಿ ನ್ಯೂಸ್ ಪೇಪರ್ ಓದ್ಕೊಳ್ಳಿ. ಮೂರನೇದು ಕರೆಂಟ್ ಅಫೇರ್ಸ್ ಮ್ಯಾಗಝೀನ್ 2 ಓದ್ಕೊಳ್ಳಿ, ಯಾವ್ದಾದ್ರು 2 ಕರೆಂಟ್ ಅಫೇರ್ಸ್ ಮ್ಯಾಗಝೀನು. ನೆಕ್ಸ್ಟ್ ನಾಲ್ಕನೇದು ಕರ್ನಾಟಕ ಪೊಲೀಸ್ ಇಲಾಖೆ ನಡೆಸಿರ್ತಕ್ಕಂಥ ಎಲ್ಲ old question paper, PC PSI ಯಾವುದೇ ಇರಲಿ, ಅದರಿಂದ ಕ್ವಶನ್ ಬರ್ತಾವ ಅಂದ್ರೆ ಕ್ವಶನ್ ಬಂದ್ರೆ ಬರ್ಬೋದು, ಬರ್ದನೇ ಇದ್ರೆ ಇರ್ಬೋದು. At least questions very important topic ಯಾವುದು, ಮತ್ತೆ ಆ ಕ್ವಶನ್ ರಿಲೇಟೆಡ್ ಆಗಿರೋ ಕ್ವಶನ್ಸ್ ಬರ್ತವೆ.
ಮತ್ತೆ ಯಾವುದನ್ನ ಬಿಡಬೇಕು, ಯಾಕೆಂದ್ರೆ ನಕಾರಾತ್ಮಕ ಅಂಕ ಇದೆ, ಯಾವುದನ್ನ ಬಿಡಬೇಕು ಯಾವುದನ್ನ ಬಿಡಬಾರ್ದು ಇದು ಗೊತ್ತಾಗುತ್ತೆ. ಇದು ನಾಲ್ಕನೇ ಕೆಲಸ. ಐದನೇ ಕೆಲಸ, ನೀವು PSI paper 2ಗೆ ರೆಡಿ ಆಗ್ತಾ ಇದ್ದೀರಾ ಅಂದ್ರೆ ಬರೀ ಪೊಲೀಸ್ ಡಿಪಾರ್ಟ್ಮೆಂಟ್ ಕ್ವಶನ್ ಪೇಪರ್ ನೋಡ್ಕೋಬೇಕು ಅಂತೇನಿಲ್ಲ. ಈಗ KPSC ನಲ್ಲಿ GS paper ನಡೆದಿದೆ, ಆ ಪೇಪರ್ಗಳನ್ನ ನೋಡಿದ್ರೆ ಅಲ್ಲಿ ನಿಮಗೆ ನಾನು ಹೇಳ್ತಾ ಇದ್ದೀನಲ್ಲ, ಕ್ವಶನ್ ಪೇಪರ್ ಇಂದ ಕಟ್ ಅಂಡ್ ಪೇಸ್ಟ್ ರಿಪೀಟ್ ಆಗಿಲ್ದೇನೆ ಇರ್ಬೋದು. ಆ ಟಾಪಿಕ್ ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಬರ್ತಿರ್ತವೆ. ಐದನೇದು ಇದಿಷ್ಟು ನೋಡಿಕೊಂಡು ನೆಕ್ಸ್ಟ್ ನೀವೇನ್ ಮಾಡಬೇಕು, ಸಬ್ಜೆಕ್ಟ್ ವೈಸು ಒಂದೊಂದು ಬುಕ್ಸ್ಗಳನ್ನ ತಗೋಬೇಕು. ಕನಿಷ್ಠ ಒಂದೊಂದು ಎರಡೆರಡು ಬುಕ್ಸು. ನಾನು ಹೇಳ್ತಾ ಇರೋದು ಈಗ ಭಾರತ ಸಂವಿಧಾನಕ್ಕೆ 2 ಬುಕ್ಸು, ಅರ್ಥಶಾಸ್ತ್ರಕ್ಕೆ 2 ಬುಕ್ಸು, ರಾಜಕೀಯಕ್ಕೆ 2 ಬುಕ್ಸು, ವಿಜ್ಞಾನಕ್ಕೆ 2 ಬುಕ್ಸು, ಆಮೇಲೆ ಇತಿಹಾಸಕ್ಕೆ 2 ಬುಕ್ಸ್. ಯಾವ್ದಾದ್ರು ತಗೊಳ್ಳಿ. ನನಗನ್ಸೋದು ಈಗ ಎಲ್ಲಾ ಬುಕ್ಸ್ಗಳು ಚೆನ್ನಾಗಿದೆ. ಈಗ ಚೆನ್ನಾಗಿಲ್ದೇ ಇರೋ ಬುಕ್ಸ್ಗಳು ಮಾರ್ಕೆಟಿಗೆ ಬರೋದೇ ಇಲ್ಲ. ಯಾಕಂದ್ರೆ ಚೆನ್ನಾಗಿರೋ ಬುಕ್ಸ್ಗಳ ನಡುವೆನೇ ಸ್ಪರ್ಧೆ ಇರೋದ್ರಿಂದ ಚೆನ್ನಾಗಿಲ್ದೇ ಇರೋ ಬುಕ್ಸ್ಗಳು ಬಂದ್ರೆ ಖಂಡಿತ ಅವು ಯಾರೂ ಕೊಂಡ್ಕೊಳ್ಳಲ್ಲ. ಯಾವ್ದು ಬೇಕಾದ್ರೂ ತಗೊಳ್ಳಿ ನೀವು, ಎಲ್ಲ ಚೆನ್ನಾಗಿದೆ. ನನಗೇನೋ ಈಗ 2007ರಲ್ಲಿ ನಾವು ಓದ್ಬೇಕಾದ್ರೆ ಈ ಸಮಸ್ಯೆ ಇತ್ತು, ಬಟ್ ಈಗ ಸಮಸ್ಯೆ ಇಲ್ಲ. ಎರಡೆರಡು ಬುಕ್ಸ್ ತಗೊಳ್ಳಿ. ಇದ್ರ ಜೊತೆಗೆ ಮೆಂಟಲ್ ಎಬಿಲಿಟಿ ಇದೆಯಲ್ಲ, ಅದಕ್ಕೆ ನೀವು ಒಂದು ಬುಕ್ಸನ್ನು ತಗೊಳ್ಳಿ. ಅದ್ರ ಜೊತೆ ಯಾವ್ದಾದ್ರು ಒಂದು ಕ್ಲಾಸ್ ತಗೊಂಡ್ರೆ ಒಳ್ಳೇದು. ಆಫ್ಲೈನ್ ತಗೊಳ್ಳಿ ಅಥವಾ ಆನ್ಲೈನ್ ತಗೊಳ್ಳಿ, ಅಥವಾ ಯೂಟ್ಯೂಬ್ ಇರ್ತವೆ. ಯಾಕೆಂದ್ರೆ ನೀವು ಮೆಂಟಲ್ ಎಬಿಲಿಟಿನ ಪುಸ್ತಕದಲ್ಲಿ ಓನಾಗಿ ಕಲ್ತ್ಕೊಳಕ್ಕಾಗಲ್ಲ. ಇಷ್ಟು ನನಗೆ ಪೇಪರ್ 2ಗೆ ಸಾಕು ಅಂತ ಅನ್ಕೊಂಡಿದ್ದೀನಿ. ವಿಕಾಸ್ ಅವ್ರು ಕೇಳಿದಂಥ ಪ್ರಶ್ನೆಗೆ ನಾನು ಸ್ವಲ್ಪ ಇದನ್ನ ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡಿದೆ. ಬುಕ್ಸು ಅಂದರೆ ನನಗನ್ಸೋದು ಇಷ್ಟು ಬುಕ್ಸ್ಗಳನ್ನ ನೀವು ಓದ್ಕೊಂಡ್ರೆ ಸಾಕು ಒಂದು. ನೆಕ್ಸ್ಟು ನಾನಿಲ್ಲಿ ನಿಮಗೆ ಸ್ಲೈಡ್ ತೋರಿಸ್ತಾ ಇದ್ದೀನಿ, ಎಕ್ಸಾಮ್ ಹಾಲಲ್ಲಿ ಏನು ಮಾಡಬೇಕು ಅಂತ. ಓಕೆ, ಅದಕ್ಕೆ ಬರೋಣ. ಒಂದೊಂದಾಗಿ ವಿಚಾರಗಳನ್ನ ನಾನು ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನೀವು ಕಾಮೆಂಟ್ಸ್ ಬಾಕ್ಸಲ್ಲಿ ಹಾಕ್ಬೋದು. ನಾನು ಪ್ರತಿ ದಿವಸ 9 ಗಂಟೆ ನನ್ನ ಕ್ಲಾಸ್ ಇರುತ್ತೆ. ಮತ್ತು ಟೀಚ್ಮೆಂಟ್ ಆ್ಯಪಲ್ಲಿ ನಾನು ಬೆಳಗ್ಗೆ ಹೊತ್ತು ಟ್ಯೂಷನ್ನ ಪ್ರಾರಂಭ ಮಾಡಿದ್ದೀನಿ. ನೀವು ಅದಕ್ಕೂ ಬೇಕಾದರೆ ಜಾಯಿನ್ ಆಗ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನಾನು ಟೆಲಿಗ್ರಾಮ್ ಚಾನಲ್ ಅಪ್ಡೇಟ್ ಮಾಡಿದ್ದೀನಿ. ಪತ್ರಿಕೆ 1 20 ಅಂಕ, ಪ್ರಬಂಧ, ಸಂಕ್ಷಿಪ್ತ ಲೇಖನ 10 ಅಂಕ, ಇಂಗ್ಲೀಷಿಂದ ಕನ್ನಡಕ್ಕೆ ಭಾಷಾಂತರ, ಕನ್ನಡದಿಂದ ಇಂಗ್ಲೀಷ್ಗೆ ಭಾಷಾಂತರ 10 ಅಂಕ. ಇದು ಒಂದು ಸ್ಟ್ರಕ್ಚರ್. ಇಲ್ಲಿ ನೀವು ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಒಂದು ಸೆಕೆಂಡ್ ಪ್ಲೀಸ್, ಸ್ಲೈಡ್ ಸ್ವಲ್ಪ ಮೂವ್ ಆಗ್ತಾ ಇಲ್ಲ.
ನೋಟಿಫಿಕೇಶನ್ ಆಗುತ್ತೆ ಬಹುತೇಕದಲ್ಲಿ. ನೋಟಿಫಿಕೇಶನ್ ಆದಾಗ, ಇದು ಹಳೆ ನೋಟಿಫಿಕೇಶನ್ನು, ಇತ್ತೀಚೆಗೆ ತಗೊಂಡಿಲ್ಲ ನಾನು. ಅದರಲ್ಲಿ ಒಂದು ಸೂಚನೆಯನ್ನು ಕೊಟ್ಟಿರ್ತಾರೆ, ಇದು ಪ್ರಶ್ನೆ ಪತ್ರಿಕೆಯಲ್ಲೂ ಸೂಚನೆ ಇರ್ಬೋದು. ಅದೇನು ಅಂತ ಹೇಳಿದ್ರೆ, ಪ್ರಬಂಧ 600 ಶಬ್ದಗಳ ಮಿತಿಯನ್ನ ಮೀರಿರಬಾರ್ದು ಅಂತ. ಇದು ನಿಮಗೆ ಗೊತ್ತಿರಲಿ, ಇದು ಪ್ರಶ್ನೆ ಪತ್ರಿಕೆಯಲ್ಲೂ ಇರುತ್ತೆ. ಆಮೇಲೆ ಪ್ರಿಸೈಸ್ ರೈಟಿಂಗ್ ಪ್ರಶ್ನೆ ಇರುತ್ತೆ. ಅದಕ್ಕೆ ನೀವೇನ್ ಮಾಡಬೇಕು, ಅವ್ರು ಕೊಟ್ಟಿರ್ತಕ್ಕಂಥ ಶೀಟಲ್ಲೇ ನೀವು ಬರಿಬೇಕು. ಮತ್ತೆ ಒಂದು ಆನ್ಸರ್ ಬುಕ್ಲೆಟ್ ಕೊಟ್ಟಿರ್ತಾರೆ, ಆನ್ಸರ್ ಬುಕ್ಲೆಟಲ್ಲಿ ಕೊನೆಯಲ್ಲಿ ಅದು ಪ್ರಿಸೈಸ್ ಶೀಟ್ ಇರುತ್ತೆ, ಅದರಲ್ಲಿ ನೀವು ಆನ್ಸರ್ ಮಾಡಬೇಕು ಸಂಕ್ಷಿಪ್ತ ಲೇಖನವನ್ನು. ಇನ್ನುಳಿದ ಪ್ರಬಂಧ ನೀವು ಎಲ್ಲಿ ಬೇಕಾದ್ರೂ ಬರಿಬೋದು, ಕನ್ನಡದಿಂದ ಇಂಗ್ಲೀಷ್, ಇಂಗ್ಲೀಷ್ನ ಕನ್ನಡ, ಅದನ್ನು ನೀವು ಎಲ್ಲಿ ಬೇಕಾದರೂ ಬರಿಬೋದು. ಟೈಮಿಂಗ್ಸು 90 ನಿಮಿಷ, ಅಂದರೆ 1.5 ಗಂಟೆ ಇರುತ್ತೆ. ಇದೊಂದು ಬೇಸಿಕ್ ಆಗಿರ್ತಕ್ಕಂಥ ಮಾಹಿತಿ PSIಗೆ ಸಿದ್ಧತೆಯನ್ನು ನಡೆಸ್ತಕ್ಕಂಥವ್ರಿಗೆ. ಮತ್ತೆ ಇನ್ನೊಂದು ಸೂಚನೆ, ಪತ್ರಿಕೆ ಒಂದು ಪ್ರಬಂಧವನ್ನ ಇಂಗ್ಲಿಷ್ ಅಥವಾ ಕನ್ನಡ ಯಾವುದ್ರಲ್ಲಿ ಬೇಕಾದರೂ ಬರಿಬೋದು. ಪ್ರಿಸೈಸ್ ರೈಟಿಂಗ್ನ ನೀವು ಕನ್ನಡದಲ್ಲೇ ಬರಿಬೇಕಾಗುತ್ತೆ, ಯಾಕಂದ್ರೆ ಕನ್ನಡ ಕೊಟ್ಟಿರ್ತಾರೆ ಒಂದು. ಮತ್ತೆ ಇನ್ನೊಂದು ಸೂಚನೆ ಕೊಟ್ಟಿದ್ದಾರೆ, ಪತ್ರಿಕೆ ಒಂದರ ಉತ್ತರ ಪತ್ರಿಕೆಗಳನ್ನು ಗಣಕೀಕೃತ ಹಾಗೂ ದ್ವಿತೀಯ ತೃತೀಯ ಮೌಲ್ಯಮಾಪನ ಮಾಡಲಾಗದು. ಅಂದ್ರೆ ಕೆಲವರಿಗೆ ಡೌಟ್ ಇರುತ್ತೆ, ನಾನು ಬರೆದ್ರೆ ಮಾರ್ಕ್ಸ್ ಬರುತ್ತಾ, ನಾನು ಚೆನ್ನಾಗಿ ಬರ್ದಿದ್ರು ಮಾರ್ಕ್ಸ್ ಕೊಡದೇ ಇರ್ಬೋದಾ, ಅಥವಾ ಚೆನ್ನಾಗಿ ಬರೀಲಿಲ್ಲ ಅಂದ್ರೂ ಮಾರ್ಕ್ಸ್ ಬರುತ್ತಾ ಅಂತ. ಆ ಥರ ಚಾನ್ಸಸ್ ತುಂಬಾ ಕಡಿಮೆ. ನೋಡಿ, ಅವರೇ ಹೇಳಿದ್ದಾರೆ, ಕೆಲವೊಂದ್ಸಾರಿ ಎರಡನೇ ಇವ್ಯಾಲ್ಯೂಯೇಷನ್ ಮಾಡಿಸ್ತೀವಿ, ಮತ್ತೆ ಕೆಲವೊಂದ್ಸಾರಿ ಅಂಕಗಳ ಡಿಫ್ರೆನ್ಸ್ ಆದ್ರೆ ಮೂರನೇ ಮೌಲ್ಯಮಾಪನವನ್ನ ಮಾಡಿಸ್ತೀವಿ ಅಂತ. ಮತ್ತೆ ಕಂಪ್ಯೂಟರೈಸ್ಡ್ ಇವ್ಯಾಲ್ಯೂಯೇಷನ್ ಅದನ್ನು ನಾವು ಮಾಡಿಸ್ತೀವಿ ಅಂತ. ಇದೊಂದು ಮಾಹಿತಿ ನಿಮಗೆ ಗೊತ್ತಿರಲಿ. ನೆಕ್ಸ್ಟು ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಬಂಧಗಳ ಬಗ್ಗೆ ಏನು ಸೂಚನೆ ಇರುತ್ತೆ? ಕೆಳಗಿನ ಯಾವುದಾದರೂ ಒಂದು ವಿಷಯದ ಬಗ್ಗೆ 600 ಪದಗಳಿಗೆ ಮೀರದಂತೆ ಪ್ರಬಂಧವನ್ನ ಬರೆಯಿರಿ ಅಂತ ಇರುತ್ತೆ. ನಾನೊಂದು 2-3 ಪ್ರಶ್ನೆ ಪತ್ರಿಕೆಗಳನ್ನ ತಗೊಂಡಿದ್ದೀನಿ. ಸೂಚನೆಗಳು, ಕೆಳಕಂಡ ಯಾವುದಾದರೂ ಒಂದು ವಿಷಯದ ಬಗ್ಗೆ 600 ಪದಗಳಿಗೆ ಮೀರದಂತೆ ಬರಿಬೇಕು. ಒಂದ್ ವೇಳೆ ಮೀರಿದ್ರೆ ಅಂಕಗಳನ್ನ ಕಳಿತೀವಿ. ಅಂದ್ರೆ ಕರೆಕ್ಟಾಗಿ 600, 601, 2 ಆದ್ರೆ ಏನ್ ಮಾಡೋದು? ನಾವು ಎಕ್ಸಾಮ್ ಅಲ್ಲಿ ಆ ಥರ ಬರೆಯಕ್ ಆಗಲ್ಲ, ಕರೆಕ್ಟಾಗಿ 600ಕ್ಕೆ ನಿಲ್ಲಿಸ್ತೀವಿ ಅಂತ. ಒಂದು 605, 610 ಓಕೆ, 590 ಓಕೆ, ತುಂಬಾ ಡಿಫ್ರೆನ್ಸ್ ಆಗೋದು ಬೇಡ. ನಮಗೆ ಹೆಂಗ್ ಗೊತ್ತಾಗುತ್ತೆ? ಒಂದು 5 ಪೇಜಲ್ಲಿ ನಾನು ಬರೆದ್ರೆ ನನ್ನೊಂದು 550ರಿಂದ 600 ವರ್ಡ್ ಬರುತ್ತೆ ಅಂತ ಗೊತ್ತು. ಈ ತರ ಬರ್ದು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿದ್ರೆ ನಿಮಗೆ ಅಲ್ಲಿ ಗೊತ್ತಾಗುತ್ತೆ, ನಾನು 5 ಪೇಜ್ ಬರೆದ್ರೆ ನಾನೊಂದು 600 ವರ್ಡ್ ಬರ್ಬೋದು ಅಂತ.
ಹಾಗಾಗಿ ನೀವು ಸುಮ್ಮನೆ ಬರಿತಾ ಹೋದರೆ ಅದು ಕೆಲವೊಂದ್ಸರಿ 700 ಆಗ್ಬಿಡ್ಬೋದು. 700 ಆದಾಗ ನಿಮಗೆ ಅಂಕಗಳನ್ನ ಅವರೇ ಕೊಟ್ಟಿರ್ತಾರೆ ಪ್ರಶ್ನೆ ಪತ್ರಿಕೆನಲ್ಲಿ. ಒಂದು ವೇಳೆ ಕೊಟ್ಟಿಲ್ಲ ಅಂದ್ರೂ ನೀವು ಜಾಸ್ತಿನ ಬರಿಬಾರ್ದು. ಅಂಕಗಳನ್ನು ಕಳೆಯಲಾಗುವುದು ಅಂತ ಕೊಟ್ಟಿಲ್ಲ ಅಂದ್ರೆ ಕಳೆಯಲ್ಲ ಅಂದ್ರೆ ಕಳೀತಾರೆ ಅದನ್ನ. ಯಾಕೆಂದ್ರೆ ಇನ್ಸ್ಟ್ರಕ್ಷನ್ ಅಲ್ಲಿ 600 ವರ್ಡ್ಸಲ್ಲಿ ನೀವು ಬರಿಬೇಕು ಅಂತ ಇದೆ. ನೋಡಿ, ಬಹುತೇಕ ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲೂ ಸೇಮ್ ಇನ್ಸ್ಟ್ರಕ್ಷನ್ ಅಂತ ಏನು ವ್ಯತ್ಯಾಸ ಯಾವುದು ಇಲ್ಲ. ಓಕೆ, ಇಷ್ಟು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಿಕೊಂಡೆ. ನಾಳೆ ಕ್ಲಾಸಲ್ಲಿ ಇದನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ನಿಮಗೇನಾದ್ರು ಪ್ರಶ್ನೆಗಳಿದ್ರೆ ನೀವು ನನ್ನ ಟೆಲಿಗ್ರಾಮ್ ಚಾನಲಿಗೆ ಜಾಯಿನ್ ಆಗಿ. ಆ ಟೆಲಿಗ್ರಾಮ್ ಚಾನಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನನ್ನ Telegram channel Sundaresh study centre ಅಂತ ಇದೆ, ಸುಂದರೇಶ್ ಸ್ಟಡಿ ಸೆಂಟರ್ 1 ಅಂತ ಇದೆ, ಅಲ್ಲಿ ಜಾಯಿನ್ ಆಗಿ. ಮತ್ತು PSI paper 1ಗೆ ನಾನು ಟ್ಯೂಷನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಅಂದರೆ ನಾನು ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸ್ತಾ ಇದ್ದೀನಿ. ಆನ್ಲೈನ್ ಮೂಲಕ ಟ್ಯೂಷನ್ನ ಬೇರೆಯವ್ರು ಕಂಡಕ್ಟ್ ಮಾಡಿದ್ದಾರೆ. ನಾನು PSI ಎಕ್ಸಾಮ್ನ ಬರೆದು ಸಿವಿಲ್ ಸ್ಟೇಟ್ಗೆ 131ನೇ ರ್ಯಾಂಕ್ನ ಪಡ್ಕೊಂಡು ಆಯ್ಕೆ ಆಗಿರ್ತಕ್ಕಂಥ ಅನುಭವ ಇದೆ. ಹಾಗಾಗಿ ನೀವು ನನ್ನಿಂದ ತರಗತಿಗಳನ್ನ ಕೇಳಿದ್ರೆ ನಿಮ್ಮ ಪರೀಕ್ಷೆಗೆ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಮತ್ತು ಯಾವಾಗಿಂದ ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ರೆ ಅದು ಜನವರಿ 9ರಿಂದ ಪ್ರಾರಂಭ ಆಗುತ್ತೆ, ಬೆಳಗ್ಗೆ 7ರಿಂದ 8:30 ಟೀಚ್ಮೆಂಟ್ ಆಪಲ್ಲಿ. ನೀವು ಈ ಫೋನ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಒಂದು ವೇಳೆ ನಿಮಗೆ ಲೈವ್ ಬರೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಲೈವ್ ಕ್ಲಾಸ್ ಇರುತ್ತೆ, ನೀವು ನೆಕ್ಸ್ಟ್ ರೆಕಾರ್ಡೆಡ್ ಇರುತ್ತೆ, ಅಲ್ಲೂ ಸಹ ನೀವು ಕ್ಲಾಸ್ಗಳನ್ನ ಕೇಳ್ಬೋದು. ಓಕೆ.